W P L ಎರಡು ಸಾವಿರದ ಇಪ್ಪತ್ನಾಲ್ಕರ ಎಲಿಮಿನೇಟರ್ ಪಂದ್ಯದಲ್ಲಿ ಮುಂಬೈ ತಂಡವನ್ನ ಐದು ರನ್ಗಳಿಂದ ಮಣಿಸಿ RCB ತಂಡ ಫೈನಲ್ಗೆ ಲಗ್ಗೆ ಇಟ್ಟಿದೆ. ದೆಹಲಿಯಲ್ಲಿ ನಡೆದ ಎಲಿಮಿನೇಟರ್ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಐದು ರನ್ಗಳಿಂದ ಮಣಿಸಿದ ಸ್ಮೃತಿ ಮಂದಾಣ ನಾಯಕತ್ವದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇದೇ ಮೊದಲ ಬಾರಿಗೆ ಮಹಿಳೆಯರ ಪ್ರೀಮಿಯರ್ ಲೀಗ್ ಫೈನಲ್ ಅನ್ನ ತಲುಪಿದೆ. ಮೊದಲು ಬ್ಯಾಟ್ ಮಾಡಿದ ಬೆಂಗಳೂರು ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಮೂವತ್ತೈದು ರನ್ ಗಳಿಸಿತು. ಇನ್ನು ನೂರ ಮೂವತ್ತಾರು ರನ್ಗಳ ಗುರಿ ಬೆನ್ನಟ್ಟಿದ ಮುಂಬೈ ಆರು ವಿಕೆಟ್ ನಷ್ಟಕ್ಕೆ ನೂರ ಮೂವತ್ತು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಗುರಿ ಬೆನ್ನಟ್ಟಿದ ಮುಂಬೈ ಉತ್ತಮ ಆರಂಭವನ್ನ ಪಡೆದಿತ್ತು. RCBಗೆ ಮೊದಲು ಯಶಸ್ಸು ತಂದುಕೊಟ್ಟಿದ್ದು ಶ್ರೇಯಾಂಕ ಪಾಟೀಲ್. ಹೆಲಿ ಮ್ಯಾಥ್ಯೂಸ್ ಔಟ್ ಆಗಿ ಮುಂಬೈಗೆ ಮೊದಲ ಪೆಟ್ಟು ನೀಡಿದ್ರು. ಇದಾದ ನಂತರ ಯಸ್ತಿಕಾ ಅವರನ್ನ ಕ್ಲೀನ್ ಬೌಲ್ ಮಾಡುವ ಮೂಲಕ ಎಲಿಸ್ ಪೆರಿ ಮತ್ತೊಂದು ಹೊಡೆತವನ್ನ ನೀಡಿದ್ರು. ನೆಸ್ ಸೀವರ್ ಬ್ರಂಟ್ ಇಪ್ಪತ್ಮೂರು ರನ್ಗಳ ಇನ್ನಿಂಗ್ಸ್ ಆಡಿದ್ರು. ಅದೇ ಸಮಯದಲ್ಲಿ ಅಮೇಲಿಯಾ ಕೇರ್ ಮತ್ತು ನಾಯಕಿ ಹರ್ಮನ್ ಪ್ರೀತ್ ಕೌರ್ ನಡುವೆ ಅರ್ಧ ಶತಕದ ಜೊತೆಯಾಟವಿತ್ತು. ಆದಾಗ್ಯೂ ಹರ್ಮನ್ ಪ್ರೀತ್ ಕೌರ್ ಅವರನ್ನ ಔಟ್ ಮಾಡುವ ಮೂಲಕ ಶ್ರೇಯಾಂಕ ಈ ಜೊತೆಯಾಟವನ್ನ ಮುರಿದು ಪಂದ್ಯಕ್ಕೆ ಮರಳಿ ಜೀವವನ್ನ ತಂದ್ರು. ಅಮೇಲಿಯಾ ಕೇರ್ ಇಪ್ಪತ್ತೇಳು ರನ್ ಗಳಿಸಿ ಅಜೇಯರಾಗಿ ಉಳಿದಿದ್ರು. ಒಟ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಸೋಲಿಸುವ ಮೂಲಕ RCB ಫೈನಲ್ಗೆ ಲಗ್ಗೆ ಇಟ್ಟಿದೆ.